ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾವು ಮಾರ್ಚ್ ಅಲ್ಲಿ ಬಂದಂತ ಡೆಲ್ಲಿಯಿಂದ ಬಂದಂತ ಪತ್ರವನ್ನ ಕೇಂದ್ರ ಸರ್ಕಾರಕ್ಕೆ ಸರಿಯಾದ ಮಾಹಿತಿ ಕಳಿಸ್ಬೇಕು ಅಂತ ಮನವಿ ಕೊಟ್ಟಿದ್ದೇವೆ. ಮನವಿ ಕೊಟ್ಟಾಗ ಯಾವುದೇ ಪತ್ರ ಬಂದಿಲ್ಲ ಅಂತ ಹೇಳಿದ್ರು. ನಾವು ಮನವಿಯನ್ನು ಏನು ಕೊಟ್ಟಿದ್ದೇವೆ, ತಾವು ಸ್ವತಃ ಇದಕ್ಕೆ ಉತ್ತರವನ್ನು ಕೊಡ್ಬೇಕು. ತಾವೇ ನರೇಂದ್ರ ಮೋದಿ ಅವರ ಜೊತೆಗೆ ಚರ್ಚೆ ಮಾಡಿ ಈಗಾಗಲೇ ಹತ್ತೊಂಬತ್ ನೂರ ಐವತ್ತರಿಂದ ಹತ್ತೊಂಬತ್ ನೂರ ತೊಂಬತ್ತರವರೆಗೆ ಕುರುಬರು ಎಸ್ ಟಿ ಅಲ್ಲಿ ಇದ್ರು, ಅದು ತಾರತಮ್ಯದಿಂದ ಕೈ ತಪ್ಪಾಗಿದೆ. ಮತ್ತೆ ಬೆಟ್ಟ ಕುರುಬ ಆಗಿರ್ಬೋದು, ಕಾಡ ಕುರುಬ ಆಗಿದ್ರು, ಕುರುಬ ಆಗಿರ್ಬೋದು, ಗೊಂಡ ಕುರುಬ, ಇದೆಲ್ಲ ಒಂದೇ ಸಮಾನತೆ ಪದ ಇರೋದ್ರಿಂದ ಇದನ್ನ ಸರಿಪಡಿಸ್ಕೊಂಡ್ ಬರ್ಬೇಕು ಡೆಲ್ಲಿಗೆ ಹೋಗಿ ಅಂತೇಳಿ ನಾನು ನಿಮ್ ಮನವಿಯನ್ನು ಕೊಟ್ಟಿದ್ದೇವೆ. ನೀವೇನ್ ಮಾಡಿದ್ರಿ? ಒಬ್ಬ ಎಫ್ ಡಿ ಸಿ ಮಾಡ್ಬೇಕಾದ ಕೆಲಸವನ್ನ ತಾವು ನಿನ್ನೆ ಇಪ್ಪತ್ತೇಳನೇ ತಾರೀಕಿನ ದಿನ ಒಂದು ಪತ್ರವನ್ನ ಡೆಲ್ಲಿ ಕಳಿಸಿದೇವೆ ಅಂತೇಳಿ ತಮ್ಮ ಕಚೇರಿಯಿಂದ ಮಾಹಿತಿ ಬಂತು. ಯಾಕಂದ್ರೆ ಬೆಳಗಾವಿ ಅಧಿವೇಶನದಲ್ಲಿ ದೊಡ್ಡ ಪ್ರಮಾಣದಾಗ ಹೋರಾಟ ಮಾಡ್ತೇವೆ, ಇನ್ನು ಬಂದು ನಮ್ಗೆ ಗೆರಾವಕ್ಕೆ ಹೋರಾಟ ಮಾಡ್ತಾರಂತೇಳಿ ಈ ಹೋರಾಟಕ್ಕೆ ಹೆದರಿ ತಾವು ಲೆಟರ್ ಅನ್ನ ಇವತ್ತು ಕಳಿಸಿದ್ರಿ. ನಾವು ಹೊಟ್ಟೆ ಹಸಿವಾಗಿದೆ, ಕುರುಬ ಸಮಾಜಕ್ಕೆ ಆರ್ಥಿಕವಾಗಿ ಸಬಲೀಕರಣ ಬೇಕು, ರಾಜಕೀಯವಾಗಿ ಸಬಲೀಕರಣ ಬೇಕು, ಶೈಕ್ಷಣಿಕವಾಗಿ ಸಬಲೀಕರಣ ಬೇಕು. ಈ ನಿಟ್ಟಿನಲ್ಲಿ ಮೀಸಲಾತಿ ಬೇಕು ಅಂತ ಹೋರಾಟ ಮಾಡಕತ್ತೇವೆ. ತಾವೊಂದು ಲೆಟರ್ ಕಳಿಸ್ಬಿಟ್ರೆ ನಾಳೆ ದಿನ ಬೆಳಗಾವಿ ಅಧಿವೇಶನದಲ್ಲಿ ತಾವು ಸರಿಯಾದ ರೀತಿ ಕೇಂದ್ರಕ್ಕೆ ಶಿಫಾರಸ್ ಮಾಡ್ಬೇಕು, ತಾವೇ ಸ್ವತಃ ನರೇಂದ್ರ ಮೋದಿ ಅವರಿಗೆ ಭೇಟಿಯಾಗಿ ಸರಿಪಡಿಸ್ಬೇಕು. ಇಲ್ಲದಿದ್ರೆ ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಉಗ್ರಂತ ಹೋರಾಟ ಮಾಡ್ತೇವೆ. ತಾವು ತಮ್ಮ ಕುರ್ಚಿ ಉಳಿಸ್ಕೊಳ್ಳಿಕ್ಕೆ ಯಾವ ರೀತಿ ತಾವು ಪ್ರಯತ್ನ ಪಟ್ರಿ ಅದೇ ಪ್ರಯತ್ನ ಮಾಡಿ ಕುರುಬರ ಋಣ ತೀರಿಸ್ಬೇಕಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನೀವು ಎಸ್ ಟಿ ಮೀಸಲಾತಿ ಕುರುಬರಿಗೆ ಕೊಡಿಸ್ಲೇಬೇಕು. ಕೊಡಿಸ್ಲಿಲ್ಲ ಅಂದ್ರೆ ಮೀಸಲಾತಿ ಸಿಗುವವರೆಗೆ ಕರ್ನಾಟಕ ರಾಜ್ಯಾದ್ಯಂತ ಹೋರಾಟ ಮಾಡ್ತೇವೆ. ಎಲ್ಲಾ ಸಂಘಟನೆಯವರು, ಎಲ್ಲಾ ಮಠಾಧೀಶ ಹೋರಾಟ ಮಾಡ್ತೀವಿ. ಆ ಮುಂದಿನ ಹೋರಾಟ ಶಾಂತಿ ಇರುವುದಿಲ್ಲ, ಉಗ್ರ ರೀತಿಯ ಹೋರಾಟ ಮಾಡೋದು ಅನಿವಾರ್ಯ ಆಗ್ತದೆ. ಮತ್ತೆ ನಾವು ಛಲವಾದಿ ನಾರಾಯಣ ಸ್ವಾಮಿ ವಿರುದ್ಧ, ಶ್ರೀವತ್ಸ ಎಂ ಎಲ್ ಮೇಲೆ ವಿರುದ್ಧ ಎಫ್ ಐ ಆರ್ ಎಲ್ಲ ಮಾಡಿ ರಗಳೆಯಾಗಿ ಅವ್ರ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿ ಇಷ್ಟೆಲ್ಲ ಆಗ್ಬೇಕಾಯ್ತು. ಒಂದ್ ಪತ್ರ ಡೆಲ್ಲಿ ಕಳಿಸ್ಲಿಕ್ಕೆ ಸರ್ಕಾರಕ್ಕೆ ನಾಚಿಕೆ ಬರ್ಬೇಕು. ಕುರುಬರು ಓಟ್ ತಗೊಂಡು ಕುರುಬರಿಗೆ ಇವತ್ತು ತಾರತಮ್ಯ ಮಾಡ್ತಾ ಇದೆ. ಹಿಂಗಾಗಿ ಬೆಳಗಾವಿ ಚಲೋ ಅಧಿವೇಶನದಲ್ಲಿ ಹೋರಾಟ ಮಾಡೇ ಮಾಡ್ತೇವೆ. ಮೀಸಲಾತಿ ಕೊಡುವವರಿಗೆ ಹೋರಾಟ ಇದ್ದೇ ಇರ್ತದೆ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ನೇತೃತ್ವ ತಗೊಂಡು ಮೀಸಲಾತಿ ಕೊಡಿಸ್ಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾವು ಮಾರ್ಚ್ ಅಲ್ಲಿ ಬಂದಂತ ಡೆಲ್ಲಿಯಿಂದ ಬಂದಂತ ಪತ್ರವನ್ನ ಕೇಂದ್ರ ಸರ್ಕಾರಕ್ಕೆ ಸರಿಯಾದ ಮಾಹಿತಿ ಕಳಿಸ್ಬೇಕು ಅಂತ ಮನವಿ ಕೊಟ್ಟಿದ್ದೇವೆ. ಮನವಿ ಕೊಟ್ಟಾಗ ಯಾವುದೇ ಪತ್ರ ಬಂದಿಲ್ಲ ಅಂತ ಹೇಳಿದ್ರು. ನಾವು ಮನವಿಯನ್ನು ಏನು ಕೊಟ್ಟಿದ್ದೇವೆ, ತಾವು ಸ್ವತಃ ಇದಕ್ಕೆ ಉತ್ತರವನ್ನು ಕೊಡ್ಬೇಕು. ತಾವೇ ನರೇಂದ್ರ ಮೋದಿ ಅವರ ಜೊತೆಗೆ ಚರ್ಚೆ ಮಾಡಿ ಈಗಾಗಲೇ ಹತ್ತೊಂಬತ್ ನೂರ ಐವತ್ತರಿಂದ ಹತ್ತೊಂಬತ್ ನೂರ ತೊಂಬತ್ತರವರೆಗೆ ಕುರುಬರು ಎಸ್ ಟಿ ಅಲ್ಲಿ ಇದ್ರು, ಅದು ತಾರತಮ್ಯದಿಂದ ಕೈ ತಪ್ಪಾಗಿದೆ. ಮತ್ತೆ ಬೆಟ್ಟ ಕುರುಬ ಆಗಿರ್ಬೋದು, ಕಾಡ ಕುರುಬ ಆಗಿದ್ರು, ಕುರುಬ ಆಗಿರ್ಬೋದು, ಗೊಂಡ ಕುರುಬ, ಇದೆಲ್ಲ ಒಂದೇ ಸಮಾನತೆ ಪದ ಇರೋದ್ರಿಂದ ಇದನ್ನ ಸರಿಪಡಿಸ್ಕೊಂಡ್ ಬರ್ಬೇಕು ಡೆಲ್ಲಿಗೆ ಹೋಗಿ ಅಂತೇಳಿ ನಾನು ನಿಮ್ ಮನವಿಯನ್ನು ಕೊಟ್ಟಿದ್ದೇವೆ. ನೀವೇನ್ ಮಾಡಿದ್ರಿ? ಒಬ್ಬ ಎಫ್ ಡಿ ಸಿ ಮಾಡ್ಬೇಕಾದ ಕೆಲಸವನ್ನ ತಾವು ನಿನ್ನೆ ಇಪ್ಪತ್ತೇಳನೇ ತಾರೀಕಿನ ದಿನ ಒಂದು ಪತ್ರವನ್ನ ಡೆಲ್ಲಿ ಕಳಿಸಿದೇವೆ ಅಂತೇಳಿ ತಮ್ಮ ಕಚೇರಿಯಿಂದ ಮಾಹಿತಿ ಬಂತು. ಯಾಕಂದ್ರೆ ಬೆಳಗಾವಿ ಅಧಿವೇಶನದಲ್ಲಿ ದೊಡ್ಡ ಪ್ರಮಾಣದಾಗ ಹೋರಾಟ ಮಾಡ್ತೇವೆ, ಇನ್ನು ಬಂದು ನಮ್ಗೆ ಗೆರಾವಾಗಿ ಹೋರಾಟ ಮಾಡ್ತಾರಂತ ಹೇಳಿ ಈ ಹೋರಾಟಕ್ಕೆ ಹೆದರಿ ತಾವು ಲೆಟರ್ ಅನ್ನ ಇವತ್ತು ಕಳ್ಸಿದ್ರಿ. ನಾವು ಹೊಟ್ಟೆ ಹಸಿವಾಗಿದೆ, ಕುರುಬ ಸಮಾಜಕ್ಕೆ ಆರ್ಥಿಕವಾಗಿ ಸಬಲೀಕರಣ ಬೇಕು, ರಾಜಕೀಯವಾಗಿ ಸಬಲೀಕರಣ ಬೇಕು, ಶೈಕ್ಷಣಿಕವಾಗಿ ಸಬಲೀಕರಣ ಬೇಕು. ಈ ನಿಟ್ಟಿನಲ್ಲಿ ಮೀಸಲಾತಿ ಬೇಕು ಅಂತ ಹೋರಾಟ ಮಾಡಕತ್ತೇವೆ. ತಾವೊಂದು ಲೆಟರ್ ಕಳಿಸ್ಬಿಟ್ರೆ ನಾಳೆ ದಿನ ಬೆಳಗಾವಿ ಅಧಿವೇಶನದಲ್ಲಿ ತಾವು ಸರಿಯಾದ ರೀತಿ ಕೇಂದ್ರಕ್ಕೆ ಶಿಫಾರಸ್ ಮಾಡ್ಬೇಕು, ತಾವೇ ಸ್ವತಃ ನರೇಂದ್ರ ಮೋದಿ ಅವರಿಗೆ ಭೇಟಿಯಾಗಿ ಸರಿಪಡಿಸ್ಬೇಕು. ಇಲ್ಲದಿದ್ರೆ ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಉಗ್ರಂತ ಹೋರಾಟ ಮಾಡ್ತೇವೆ. ತಾವು ತಮ್ಮ ಕುರ್ಚಿ ಉಳಿಸ್ಕೊಳ್ಳಿಕ್ಕೆ ಯಾವ ರೀತಿ ತಾವು ಪ್ರಯತ್ನ ಪಟ್ರಿ ಅದೇ ಪ್ರಯತ್ನ ಮಾಡಿ ಕುರುಬರ ಋಣ ತೀರಿಸ್ಬೇಕಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನೀವು ಎಸ್ ಟಿ ಮೀಸಲಾತಿ ಕುರುಬರಿಗೆ ಕೊಡಿಸ್ಲೇಬೇಕು. ಕೊಡಿಸ್ಲಿಲ್ಲ ಅಂದ್ರೆ ಮೀಸಲಾತಿ ಸಿಗುವವರೆಗೆ ಕರ್ನಾಟಕ ರಾಜ್ಯಾದ್ಯಂತ ಹೋರಾಟ ಮಾಡ್ತೇವೆ. ಎಲ್ಲಾ ಸಂಘಟನೆಯವರು, ಎಲ್ಲಾ ಮಠಾಧೀಶ ಹೋರಾಟ ಮಾಡ್ತೀವಿ. ಆ ಮುಂದಿನ ಹೋರಾಟ ಶಾಂತಿ ಇರುವುದಿಲ್ಲ, ಉಗ್ರ ರೀತಿಯ ಹೋರಾಟ ಮಾಡುದು ಅನಿವಾರ್ಯ ಆಗ್ತದೆ. ಮತ್ತೆ ನಾವು ಚಲವಾದಿ ನಾರಾಯಣ ಸ್ವಾಮಿ ವಿರುದ್ಧ, ಶ್ರೀವತ್ಸ ಎಂ ಎಲ್ ಮೇಲೆ ವಿರುದ್ಧ ಎಫ್ ಐ ಆರ್ ಎಲ್ಲ ಮಾಡಿ ರಗಳೆಯಾಗಿ ಅವ್ರ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿ ಇಷ್ಟೆಲ್ಲ ಆಗ್ಬೇಕಾಯ್ತು. ಒಂದ್ ಪತ್ರ ಡೆಲ್ಲಿ ಕಳಿಸ್ಲಿಕ್ಕೆ ಸರ್ಕಾರಕ್ಕೆ ನಾಚಿಕೆ ಬರ್ಬೇಕು. ಕುರುಬರು ಓಟ್ ತಗೊಂಡು ಕುರುಬರಿಗೆ ಇವತ್ತು ತಾರತಮ್ಯ ಮಾಡ್ತಾ ಇದೆ. ಹಿಂಗಾಗಿ ಬೆಳಗಾವಿ ಚಲೋ ಅಧಿವೇಶನದಲ್ಲಿ ಹೋರಾಟ ಮಾಡೇ ಮಾಡ್ತೇವೆ. ಮೀಸಲಾತಿ ಕೊಡುವವರಿಗೆ ಹೋರಾಟ ಇದ್ದೇ ಇರ್ತದೆ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ನೇತೃತ್ವ ತಗೊಂಡು ಮೀಸಲಾತಿ ಕೊಡಿಸ್ಬೇಕು.